ನಮ್ಮ ದೇಶದ ಸ್ವಾತಂತ್ರ್ಯ ಸಂಗ್ರಾಮದತ್ತ ಒಂದು ನೋಟ ಬೀರಿದರೆ ಅಲ್ಲಿ ಸಾವಿರಾರು ಕ್ರಾಂತಿಕಾರಿಗಳ ರಕ್ತ ಸಿಕ್ತ ಹೋರಾಟಗಳು ಕಣ್ಣ ಮುಂದೆ ಬಂದು ನಿಲ್ತವೆ. ಸಂಗೊಳ್ಳಿ ರಾಯಣ್ಣ, ಮೈಲಾರ ಮಹಾದೇವಪ್ಪ, ಸೂರಪುರ ವೆಂಕಟಪ್ಪ ನಾಯಕ, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ರಂತ ಸಾವಿರಾರು ವೀರರು ಸ್ವಾತಂತ್ರ್ಯಕ್ಕಾಗಿ ತಮ್ಮ ಸಣ್ಣ ವಯಸ್ಸಿನಲ್ಲಿ ಪ್ರಾಣ ಅರ್ಪಿಸಿದ್ದಾರೆ. ಇಂಥವರ ಸಾಲಿನಲ್ಲಿ ನಿಲ್ಲುವ ಇನ್ನೊಂದು ಹೆಸರು veer sindhoora lakshmana. ಸರಿ ಸುಮಾರು 103 ವರ್ಷಗಳ ಹಿಂದೆ ಇಲ್ಲಿನ ಕಪ್ಪರ ಪಡಿಯಮ್ಮನ ಗುಡ್ಡದಲ್ಲಿ ಬ್ರಿಟಿಷರು ವೀರ ಸಿಂಧೂರ ಲಕ್ಷ್ಮಣನ ಗುಂಡಿಟ್ಟು ಕೊಲ್ತಾರೆ. ಆಗ ಅವನಿಗೆ ಕೇವಲ 24 ವರ್ಷ ವಯಸ್ಸು. ಬ್ರಿಟಿಷರಿಗೆ ಜಮೀನ್ದಾರರ ಪಾಲಿಗೆ ಸಿಂಹ ಸ್ವಪ್ನವಾಗಿದ್ದ ಲಕ್ಷ್ಮಣನ ಸಾವು ಈ ಭಾಗದ ಬಡವರನ್ನ, ಶೋಷಿತರನ್ನ ತೀವ್ರ ಶೋಕಕ್ಕೆ ದೂಡ್ತು. ಉಳ್ಳವರಿಂದ ಸಂಪತ್ತನ್ನ ದೋಚಿ ಅದನ್ನು ಇಲ್ಲದವರಿಗೆ ಹಂಚುತ್ತಿದ್ದ ಲಕ್ಷ್ಮಣನ ಕರ್ನಾಟಕದ ರಾಬಿನ್ ಹುಡ್ ಎಂದು ಕರೆಯಲಾಗ್ತಾ ಇತ್ತು. ಸಿಂಧೂರ ಲಕ್ಷ್ಮಣನ ಇತಿಹಾಸ ಮರೆತರು ಉತ್ತರ ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಗಡಿಭಾಗದ ಜನರು ಮರೆತಿಲ್ಲ. ಅವನ ಸಾಹಸವನ್ನ ಇಲ್ಲಿನ ಜನರು ಲಾವಣಿಗಳಲ್ಲಿ, ಜಾನಪದ ಹಾಡುಗಳಲ್ಲಿ, ನಾಟಕಗಳಲ್ಲಿ ದಾಖಲಿಸಿದ್ದಾರೆ. ಇಂತಹ ಅಪ್ರತಿಮ ವೀರನ ಸಾಹಸಗಾಥೆಯನ್ನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡಲಿದ್ದೇವೆ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದು ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಸಿಂಧೂರ ಎಂಬ ಒಂದು ಸಣ್ಣ ಹಳ್ಳಿ. ಈ ಊರಿನಲ್ಲಿ ಕನ್ನಡ ಮಾತನಾಡುವ ಜನರೇ ಹೆಚ್ಚು. ಈ ಹಳ್ಳಿಯ ಜಮೀನ್ದಾರ ಭೀಮನಗೌಡನ ಬಳಿ ವಾಲೀಕರಣಗೆ ಕೆಲಸ ಮಾಡುತ್ತಿದ್ದ ಸಾಬಣ್ಣ ಮತ್ತು ನರಸವ್ವ ದಂಪತಿಗೆ ಹುಟ್ಟಿದ ಮಗನೇ ಈ ವೀರ ಲಕ್ಷ್ಮಣ. ಬೇಡರ ಬಂಟ ಲಕ್ಷ್ಮಣ ಚಿಕ್ಕ ವಯಸ್ಸಿನಲ್ಲಿ ಸಾಹಸಿಯಾಗಿದ್ದ ಅಂತ ಜನಪದರು ವರ್ಣಿಸ್ತಾರೆ. ಸುಮಾರು 7 ಅಡಿ ಎತ್ತರದ ಆಜಾನುಬಾಹು ವ್ಯಕ್ತಿಯಾಗಿದ್ದ ಲಕ್ಷ್ಮಣ ಅನ್ಯಾಯ ಕಂಡಾಗ ಸಿಡಿದೇಳ್ತಾ ಇದ್ದ. 18ರ ಹರೆಯದಲ್ಲಿ ಲಕ್ಷ್ಮಣನಿಗೆ ತನ್ನ ಅಕ್ಕನ ಮಗಳು ಚಂದ್ರವಳ ಜೊತೆ ಮದುವೆ ಮಾಡಿಕೊಡಲಾಯಿತು. ತಂದೆಯ ಮರಣಾನಂತರ ವಾಲೀಕರಣ ನೌಕರಿ ಲಕ್ಷ್ಮಣನ ಪಾಲಿಗೆ ಬಂತು. ಸರ್ಕಾರ ಕೊಟ್ಟಿದ್ದ ತುಂಡು ಭೂಮಿಯಲ್ಲಿ ತಾಯಿ ಮತ್ತು ಹೆಂಡತಿಯ ಜೊತೆಗೂಡಿ ಕೃಷಿಯಲ್ಲೂ ತೊಡಗಿಸಿಕೊಂಡಿದ್ದ. ಹೀಗೆ ತಾನಾಯ್ತು ತನ್ನ ಬದುಕಾಯ್ತು ಅಂತ ಇದ್ದ ಲಕ್ಷ್ಮಣನ ಬದಲಾಗುವಂತೆ ಮಾಡಿದ್ದು ಆ ಕಾಲದಲ್ಲಿ ಎದುರಾದ ಭೀಕರ ಬರಗಾಲ.
ಒಂದು ವರ್ಷ ಮಳೆ ಬೆಳೆ ಇಲ್ಲದೆ ಜನರು ಕಂಗಾಲಾಗಿ ಹೋದರು. ಕೆರೆ ಬಾವಿಗಳೆಲ್ಲ ಬತ್ತಿ ಕುಡಿಯಲು ನೀರಿಲ್ಲದ ಪರಿಸ್ಥಿತಿ ನಿರ್ಮಾಣ ಆಯಿತು. ಕೂಲಿಯೂ ಸಿಗದೆ ಕೂಳೂ ಸಿಗದೆ ಜನರೆಲ್ಲ ಉಪವಾಸ ಬೀಳುವಂತಾಯಿತು. ಇಂತಹ ಸಂಕಷ್ಟದ ಪರಿಸ್ಥಿತಿಯಲ್ಲೂ ಜತ್ ಸಂಸ್ಥಾನ ಮತ್ತು ಬ್ರಿಟಿಷ್ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಜನರಿಂದ ಕಂದಾಯವನ್ನು ವಸೂಲಿ ಮಾಡ್ತಾ ಇತ್ತು. ತೆರಿಗೆ ಕಟ್ಟದ ರೈತರ ಭೂಮಿ ಮನೆಗಳನ್ನ ಅಧಿಕಾರಿಗಳು ಜಪ್ತಿ ಮಾಡ್ತಾ ಇದ್ರು. ಬಡ ಜನರ ಆಸ್ತಿ ಒಡವೆಗಳು ಶ್ರೀಮಂತರ ಪಾಲಾದವು. ಗೌಡರು, ಕುಲಕರ್ಣಿಗಳು ಅಸಹಾಯಕ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರು. ತನ್ನ ಜನರ ಅಸಹಾಯಕ ಪರಿಸ್ಥಿತಿಗೆ ಲಕ್ಷ್ಮಣ ಮರುಗುತ್ತಾನೆ. ಇದೇ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿ ಬ್ರಿಟಿಷರ ವಿರುದ್ಧ ಅಸಹಕಾರ ಚಳುವಳಿಗೆ ಕರೆ ನೀಡಿರ್ತಾರೆ. ಇದು ಲಕ್ಷ್ಮಣನ ಮೇಲೂ ಪ್ರಭಾವ ಬೀರ್ತು. ಜೊತೆಗೆ ಅವನ ಮನದಲ್ಲಿ ಬಂಡಾಯದ ಕಿಡಿಯನ್ನ ಹೊತ್ತಿಸ್ತು. ಊರಿನಲ್ಲಿ ವಾಲಿಕಾರನಾಗಿ ಕೆಲಸ ಮಾಡ್ತಾ ಇದ್ದ ಲಕ್ಷ್ಮಣ ಮನೆ ಮನೆಗೆ ಭೇಟಿ ನೀಡಿ ಕಂದಾಯ ಕಟ್ಟಬೇಡಿ, ದಬ್ಬಾಳಿಕೆ ವಿರುದ್ಧ ಹೋರಾಡಿ ಅಂತ ಜನರಿಗೆ ಕರೆ ಕೊಡ್ತಾನೆ. ಈ ಸುದ್ದಿ ಊರಗೌಡನ ಕಿವಿಗೆ ಬೀಳ್ತದೆ. ಇದರಿಂದ ಲಕ್ಷ್ಮಣ ಜಮೀನ್ದಾರ ಕೆಂಗನಿಗೆ ಗುರಿ ಆಗ್ಬೇಕಾಯ್ತು. ಒಂದು ದಿನ ಮಧ್ಯರಾತ್ರಿ ಯಾರೋ ಮನೆ ಬಾಗಿಲು ಬಡಿದ ಸದ್ದು ಕೇಳಿಸ್ತದೆ. ಕದ ತೆಗೆದು ನೋಡಿದರೆ ಅಲ್ಲಿ ಲಕ್ಷ್ಮಣನ ಸೋದರಳಿಯರಾದ ನರಸಪ್ಪ, ಸಾಬು ಮತ್ತು ಗೋಪಾಲ ನಿಂತಿದ್ರು. ಬರಗಾಲದಿಂದಾಗಿ ತತ್ತರಿಸಿದ್ದ ಅವರು ಖಾನಾಪುರದ ಸಾಹುಕಾರನ ಮನೆ ದರೋಡೆ ಮಾಡಿ ಪೊಲೀಸರಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಅಲ್ಲಿಗೆ ಬಂದಿದ್ರು. ಅದನ್ನು ಕೇಳಿದ ಲಕ್ಷ್ಮಣ ದರೋಡೆಕೋರರಿಗೆ ತನ್ನ ಮನೆಯಲ್ಲಿ ಜಾಗ ಇಲ್ಲ ಅಂತ ಹೇಳಿ ಅವರನ್ನ ಹೊರದೂಡಿ ಬಾಗಿಲು ಮುಚ್ತಾನೆ. ಆದರೆ ಲಕ್ಷ್ಮಣನ ಪತ್ನಿ ಚಂದ್ರವ್ವ ಅಣ್ಣಂದಿರ ಪರವಾಗಿ ನಿಂತ್ಕೋತಾಳೆ. ಬರಗಾಲ ಬಂದು ಜನ ಸಾಯ್ತಿರ್ಬೇಕಾದ್ರೆ ಶ್ರೀಮಂತರು ಮಾತ್ರ ತಿಂದುಂಡು ಸುಖದಿಂದ ಇರುವುದು ಯಾವ ನ್ಯಾಯ? ಈ ಜಗತ್ತಿನಾಗ ಭೂಮಿ, ನೀರು, ಗಾಳಿ, ಬೆಳಕು ಯಾವ ಶ್ರೀಮಂತನ ಸೊತ್ತು ಅಲ್ಲ. ನಮ್ಮೆಲ್ಲರ ಬೆವರಿನಲ್ಲಿ ಅವರ ಜೀವನ ನಡೀತಾ ಇದೆ. ಅಲ್ಲದೆ ಪರಂಗಿ ಸರ್ಕಾರದ ಪರ ನಿಂತ್ಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಬೇರೆ ನಡೆಸ್ತಾರೆ. ಇಂತಹ ಪಾಪಿಗಳ ಮನೆಯನ್ನ ಯಾಕೆ ದರೋಡೆ ಮಾಡಬಾರದು ಅಂತ ಪ್ರಶ್ನೆ ಮಾಡ್ತಾಳೆ ಚಂದ್ರವ್ವ. ಅಜ್ಜಿ ನರಸವ್ವಳ ಮಧ್ಯಸ್ಥಿಕೆಯಿಂದ ನರಸಪ್ಪ, ಸಾಬು ಮತ್ತು ಗೋಪಾಲರಿಗೆ ಮಾವ ಲಕ್ಷ್ಮಣನ ಮನೆಯಲ್ಲಿ ಆಶ್ರಯ ದೊರೆಯುತ್ತೆ. ಆದ್ರೆ ಆ ರಾತ್ರಿ ಇಡೀ ಲಕ್ಷ್ಮಣ ರೆಪ್ಪೆ ಮುಚ್ಚಲಿಲ್ಲ. ಒಂದೆಡೆ ಹಸಿವು, ಇನ್ನೊಂದೆಡೆ ಹೆಂಡತಿ ಆಡಿದ ಮಾತು ಅವನನ್ನ ನಿದ್ದೆ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ರಾತ್ರಿ ಇಡೀ ಚಿಂತಿಸಿ ಬೆಳಗಾಗುವಷ್ಟರಲ್ಲಿ ಅಳಿಯಂದ್ರು ಮಾಡಿದ್ದೇ ಸರಿ ಎಂಬ ತೀರ್ಮಾನಕ್ಕೆ ಬರ್ತಾನೆ. ಶ್ರೀಮಂತರನ್ನ ದೋಚಿ ಅವರ ಸಂಪತ್ತನ್ನ ಬಡವರಿಗೆ ಹಂಚಬೇಕು ಅಂತ ನಿರ್ಧಾರ ಮಾಡಿ ತನ್ನ ಅಳಿಯರನ್ನ ಒಳಗೊಂಡ ಒಂದು ತಂಡವನ್ನ ಕಟ್ಟೇ ಬಿಡ್ತಾನೆ. ಲಕ್ಷ್ಮಣ ಮೊದಲು ದರೋಡೆ ಮಾಡಿದ್ದು ಬೀಳೂರು ಕುಲಕರ್ಣಿಯ ಕಿರಾಣಿ ಅಂಗಡಿಯನ್ನ. ಅಲ್ಲಿ ದೋಚಿದ ವಸ್ತುಗಳನ್ನ ಬಡವರಿಗೆ ಹಂಚ್ತಾನೆ. ಜನರು ಅವನ ಹತ್ತಿರ ಅಡವಿಟ್ಟ ಹೊಲ ಮನೆ ಪತ್ರಗಳನ್ನ ನಾಶಪಡಿಸ್ತಾನೆ. ಹೀಗೆ ಮೊದಲ ದರೋಡೆಯಲ್ಲಿಯೇ ಲಕ್ಷ್ಮಣ ಬಡವರಿಗೆ ನ್ಯಾಯ ಒದಗಿಸುವ ಪ್ರಯತ್ನ ಮಾಡ್ತಾನೆ. ಅವನ ಗೆಳೆಯ ಮಾರುತಿ ಸಿಂಧೂರಿನ ಧನಿಕ ಸಿದ್ದಯ್ಯನ ಬಳಿ ಬಂಗಾರದ ಒಡವೆಯನ್ನ ಅಡ ಇಟ್ಟಿದ್ದ. ತನ್ನ ತಂಗಿಯ ಮದುವೆಗಾಗಿ ಒಡವೆ ಮರಳಿ ಕೊಡುವಂತೆ ಕೇಳಿದರೂ ಸಿದ್ದಯ್ಯ ಒಪ್ಪೋದಿಲ್ಲ. ಆಗ ಗೆಳೆಯನ ನೆರವಿಗೆ ಬಂದ ಲಕ್ಷ್ಮಣ ಒಡವೆ ಕೊಡದೆ ಹೋದ್ರೆ ಹಾಡು ಹಗಲೆ ಮನೆಗೆ ನುಗ್ಗಿ ದರೋಡೆ ಮಾಡುವುದಾಗಿ ಧಮಕಿ ಹಾಕ್ತಾನೆ. ಇದರಿಂದ ಕೋಪಗೊಂಡ ಸಿದ್ದಯ್ಯ ಜತ್ ಪೊಲೀಸರಿಗೆ ಲಕ್ಷ್ಮಣನ ವಿರುದ್ಧ ದೂರು ಕೊಡ್ತಾನೆ. ಇಲ್ಲಿಂದ ಲಕ್ಷ್ಮಣನ ಬದುಕು ಮತ್ತೊಂದು ತಿರುವು ಪಡೆಯುತ್ತೆ. ದೂರು ಆಧರಿಸಿ ಇನ್ಸ್ಪೆಕ್ಟರ್ ಕಲಾಲ್ ಲಕ್ಷ್ಮಣನ ಬಂಧಿಸಿ ಜೈಲಿಗೆ ಹಾಕ್ತಾನೆ. ಈ ವೇಳೆ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಲಕ್ಷ್ಮಣ ಅಲ್ಲಿಂದ ಪರಾರಿಯಾಗಿ ತನ್ನ ಗೆಳೆಯರೊಂದಿಗೆ ಬಾಳೆಹಳ್ಳದಲ್ಲಿ ಠಿಕಾಣಿ ಹೂಡ್ತಾನೆ. ಇದರ ಜಾಡು ಹಿಡಿದ ಇನ್ಸ್ಪೆಕ್ಟರ್ ಕಲಾಲ್ ಅಲ್ಲಿಗೆ ಬಂದಾಗ ಅವರು ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡ್ತಾರೆ. ಆಗ ಪೊಲೀಸರು ಹೊಡೆದ ಗುಂಡು ಲಕ್ಷ್ಮಣನ ಆಪ್ತ ಮಿತ್ರ ಮಾರುತಿಯನ್ನ ಬಲಿ ಪಡೆಯುತ್ತೆ. ತನ್ನ ಗೆಳೆಯನ ಮರಣದಿಂದ ಸಿಡಿದಿದ್ದ ಲಕ್ಷ್ಮಣ ನಿನ್ನನ್ನು ಕೊಂದೇ ತೀರ್ತೇನೆ ಅಂತ ಇನ್ಸ್ಪೆಕ್ಟರ್ ಕಲಾಲ್ ವಿರುದ್ಧ ಗರ್ಜಿಸ್ತಾನೆ. ಲಕ್ಷ್ಮಣನ ಮತ್ತೆ ಜತ್ ಜೈಲಿನಲ್ಲಿ ಇರಿಸಲಾಯಿತು. ತನ್ನ ಮಾವನ ಬಂಧನದ ಸುದ್ದಿ ಕೇಳ್ತಾ ಇದ್ದಂತೆ ನರಸು, ಸಾಬು, ಗೋಪಾಲಿ ರಾತ್ರೋರಾತ್ರಿ ಜೈಲಿಗೆ ನುಗ್ಗಿ ಕಂಬಿಗಳನ್ನ ಮುರಿದು ಲಕ್ಷ್ಮಣನ ಪಾರು ಮಾಡ್ತಾರೆ. ಅದೇ ರಾತ್ರಿ ಸಾಹುಕಾರ ಸಿದ್ದಯ್ಯನ ಮನೆ ದೊರಡೆ ಮಾಡಿ ಅಲ್ಲಿನ ಸಂಪತ್ತು ದವಸ ಧಾನ್ಯವನ್ನ ಬಡವರಿಗೆ ಹಂಚ್ತಾರೆ. ಇದಾದ ನಂತರ ಸರ್ಕಾರದ ಖಜಾನೆಯಿಂದ ಲೂಟಿ ಮಾಡಲು ಆರಂಭಿಸಿ ಬ್ರಿಟಿಷರ ನಿದ್ದೆಗೆಡಿಸ್ತಾರೆ. ಹೀಗೆ ಲಕ್ಷ್ಮಣನ ತಂಡ ಊರೂರು ಸಂಚರಿಸುತ್ತಾ ಶ್ರೀಮಂತರ ಮನೆ ಮೇಲೆ ದಾಳಿ ಮಾಡುತ್ತಾ ಜೀತದಾಳುಗಳನ್ನ ಬಿಡುಗಡೆಗೊಳಿಸ್ತಾ ಶ್ರೀಮಂತರ ಪಾಲಾಗಿದ್ದ ಬಡವರ ಜಮೀನು ಒಡವೆಗಳನ್ನ ಅವರಿಗೆ ಮರಳಿ ಕೊಡಿಸ್ತಾ ಸಾಗ್ತಾ ಇತ್ತು. ಹೋದೆಲ್ಲ ಜನರೇ ಅವರಿಗೆ ಅನ್ನ ಆಶ್ರಯ ಕೊಟ್ಟು ಸಲಹಿದರು. ಸರ್ಕಾರಕ್ಕೆ ಸುದ್ದಿ ತಿಳಿದಂತೆ ರಹಸ್ಯ ಕಾಪಾಡಿದರು. ಲಕ್ಷ್ಮಣನ ಹೆಸರನ್ನ ಕೇಳಿದರೆ ಸಾಕು ಜನರು ರೋಮಾಂಚಿತರಾಗ್ತಾ ಇದ್ರು. ಅವನ ತಂಡ ಸೇರಲು ಹಾತೊರಿತಾ ಇದ್ರು. ಸೂಕ್ತ ಸಮಯದಲ್ಲಿ ನಮ್ಮದೇ ಪಡೆ ಕೊಟ್ಟೋಣ, ಈ ಪರಂಗಿ ಸರ್ಕಾರವನ್ನ ಕಿತ್ತೊಗೆಯೋಣ ಅಂತ ಲಕ್ಷ್ಮಣ ಹೇಳ್ತಾ ಇದ್ದ. ಇದೇ ಸಂದರ್ಭದಲ್ಲಿ ನಿಡೋನಿ ಗ್ರಾಮದ ದುಂಡಪ್ಪ ಲಕ್ಷ್ಮಣನ ತಂಡವನ್ನ ಸೇರಿಕೊಳ್ತಾನೆ. ಕೊನೆಯವರೆಗೂ ದುಂಡಪ್ಪ ಲಕ್ಷ್ಮಣನ ಬಲಗೈ ಬಂಟನಾಗಿ ಉಳ್ಕೋತಾನೆ. ಈ ಎಲ್ಲ ಘಟನೆಗಳಿಂದ ಜಮೀನ್ದಾರರು ಬೆಚ್ಚಿ ಬೀಳ್ತಾರೆ. ಲಕ್ಷ್ಮಣನ ಬಂಧಿಸಲೇಬೇಕು ಎಂದು ಬ್ರಿಟಿಷರ ಮೇಲೆ ಒತ್ತಡ ಹಾಕ್ತಾರೆ. ಇನ್ಸ್ಪೆಕ್ಟರ್ ಕಲಾಲ್ ಬಿಜಾಪುರದಿಂದ ಪೊಲೀಸರ ಪಡೆಯನ್ನ ತರಿಸಿ ಅವರು ದಾಳಿ ಮಾಡ್ತಾ ಇದ್ದ ಅಥಣಿ, ಜಮಖಂಡಿ, ಬಬಲೇಶ್ವರ, ಕಾಖಂಡಕಿ, ಕಂಕನವಾಡಿಗಳೆಲ್ಲ ಶೋಧ ನಡೆಸ್ತಾನೆ. ಆದರೆ ಎಲ್ಲಿಯೂ ಲಕ್ಷ್ಮಣ ಮತ್ತು ಅವನ ಸಹಚರರು ಪತ್ತೆ ಆಗ್ಲೇ ಇಲ್ಲ. ಒಂದು ಸಲ ತನ್ನ ತಾಯಿ ಮತ್ತು ಪತ್ನಿಯನ್ನ ಭೇಟಿ ಮಾಡುವ ಸಲುವಾಗಿ ಲಕ್ಷ್ಮಣ ಸಿಂಧೂರಿಗೆ ಬರ್ತಾನೆ. ಸುಳಿವು ಸಿಗ್ತಾ ಇದ್ದಂತೆ ಎಚ್ಚೆತ್ತ ಇನ್ಸ್ಪೆಕ್ಟರ್ ಕಲಾಲ್ ಮತ್ತು ಪೊಲೀಸರು ಅವನ ಮನೆ ಮೇಲೆ ದಾಳಿ ಮಾಡ್ತಾರೆ. ಅಲ್ಲಿ ಲಕ್ಷ್ಮಣ ಮತ್ತು ಸಂಗಡಿಗರನ್ನ ಬಂಧಿಸಿ ಬೆಳಗಾವಿ ಹಿಂಡಲಗಾ ಜೈಲಿನಲ್ಲಿ ಇಡ್ತಾರೆ. ಇದರಿಂದ ಅವರು ಧೃತಿಗೆಡಲಿಲ್ಲ. ಒಂದು ಅಮಾವಾಸ್ಯೆ ರಾತ್ರಿ ಕಂಬಿಗಳನ್ನು ಮುರಿದು ಮತ್ತೆ ಜೈಲಿನಿಂದ ತಪ್ಪಿಸಿಕೊಳ್ತಾರೆ. ಬೆಳಗಾವಿ ನಗರ ದಾಟಿ ಅರಭಾವಿಯ ಮಹಾಂತ ಶಿವಯೋಗಿಗಳ ಆಶ್ರಮಕ್ಕೆ ಬಂದು ಅಲ್ಲಿ ಆಶ್ರಯ ಪಡೆದುಕೊಳ್ತಾರೆ. ಅಲ್ಲಿನ ಶ್ರೀಗಳು ಅವರ ಜೈಲಿನ ಬಟ್ಟೆ ತೆಗೆಸಿ ಹೊಸ ಬಟ್ಟೆ ಕೊಡಿಸಿ ಊಟ ಮಾಡಿಸ್ತಾರೆ. ಅಲ್ಲಿಂದ ಕಳ್ಳ ಮಾರ್ಗದಲ್ಲಿ ಮುಂದೆ ಸಾಗಿದ ಲಕ್ಷ್ಮಣ ಮತ್ತು ಅವನ ಸಹಚರರು ಕೃಷ್ಣಾ ನದಿ ತೀರಕ್ಕೆ ಬರ್ತಾರೆ. ಅಲ್ಲಲ್ಲಿ ಸಂಚರಿಸಿ ಕೊನೆಗೆ ಕಲ್ಲೋಳಿ ಗುಡ್ಡದಲ್ಲಿ ಬಿಡಾರ ಹುಡ್ತಾರೆ. ಈ ಸುದ್ದಿ ತಿಳಿದ ಇನ್ಸ್ಪೆಕ್ಟರ್ ಕಲಾಲ್ ಪೊಲೀಸ್ ಪಡೆಯೊಂದಿಗೆ ಗುಡ್ಡಕ್ಕೆ ಮುತ್ತಿಗೆ ಹಾಕ್ತಾನೆ. ಎರಡೂ ಗುಂಪುಗಳ ನಡುವೆ ಗುಂಡಿನ ಚಕಮಕಿ ನಡೆಯುತ್ತೆ. ಈ ಹಂತದಲ್ಲಿ ಬುಲೆಟ್ಗಳು ಖಾಲಿ ಆಗ್ತಾ ಇದ್ದಂತೆ ಪೊಲೀಸರು ಅಲ್ಲಿಂದ ಕಾಲ್ಕಿತ್ತಾರೆ. ಲಕ್ಷ್ಮಣ ಕಲಾಲ್ನನ್ನು ಹೊಡೆದುರುಳಿಸುತ್ತಾನೆ. ಇದೇ ಸಂದರ್ಭದಲ್ಲಿ ನರಸಪ್ಪ ಕೊಡಲಿಯಿಂದ ಇನ್ಸ್ಪೆಕ್ಟರ್ ತಲೆಯನ್ನ ಕಡಿದು ಹಾಕ್ತಾನೆ. ಈ ಸುದ್ದಿ ತಿಳಿತಾ ಇದ್ದ ಹಾಗೆ ಬ್ರಿಟಿಷ್ ಸರ್ಕಾರ ಬೆಚ್ಚಿ ಬೀಳುತ್ತೆ. ಒಬ್ಬ ಸಾಮಾನ್ಯ ವಾಲಿಕಾರ ಇಷ್ಟು ಪ್ರತಿರೋಧ ಒಡ್ಡಬಹುದು ಅಂತ ಅವರು ಕನಸು ಮನಸ್ಸಿನಲ್ಲೂ ಕೂಡ ಯೋಚನೆ ಮಾಡಿರಲಿಲ್ಲ. ಲಕ್ಷ್ಮಣ ಮತ್ತು ಅವನ ಸಂಗಡಿಗರ ವಿರುದ್ಧ ಬಂಧನದ ವಾರಂಟ್ ಹೊರಡಿಸಲಾಗುತ್ತೆ. ಅವರನ್ನು ಹಿಡಿದುಕೊಟ್ಟವರಿಗೆ ಭಾರಿ ಪ್ರಮಾಣದ ನಗದು ಮತ್ತು ಜಮೀನನ್ನ ಇನಾಮಾಗಿ ನೀಡಲಾಗುವುದೆಂದು ಡಂಗುರ ಸಾರಲಾಗುತ್ತೆ. ಊರು ಊರುಗಳಲ್ಲಿ ಅವರಿಗಾಗಿ ಹುಡುಕಾಟ ನಡೆಸಲಾಗುತ್ತೆ. ಇದರಿಂದ ಲಕ್ಷ್ಮಣನ ತಂಡ ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕ್ತದೆ. ಬ್ರಿಟಿಷರಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಅವರು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಸಮೀಪದ ಕಪ್ಪರಪಡಿಯಮ್ಮನ ಗುಡ್ಡಕ್ಕೆ ಬರ್ತಾರೆ. ಇಲ್ಲಿಂದ ಮುಂದೇನಾಗುತ್ತೆ ಎಂಬುದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ.